Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ನೈಟಿಂದ ಶುರು ಮಾಡಿದ್ದೀನಿ. ಬೆಳಗ್ಗೆಯಿಂದ ಚೆನ್ನಾಗಿ ನಿದ್ದೆ ಮಾಡಿದೆ. ನಮ್ಮ ಮಮ್ಮಿ ಚೆನ್ನಾಗಿ ಅಡುಗೆ ಮಾಡಿಕೊಟ್ರು, ತಿಂದೆ. ಇನ್ನೂ ಏನಾದರೂ ತಿನ್ನಬೇಕು ಅನ್ಸಿದ್ರೆ ಹೇಳು ಹೇಳು ಅಂತಿದ್ರು. ನಾನಿಲ್ಲ, ಅನ್ನ ಸಾಂಬಾರೇ ಸಾಕು ಅಂತ ಅಂದೆ. ಇವನು ನೋಡಿ ಕಸ ಕಸ ಕಸನ್ ಕೆಮ್ತಾ ಇದ್ದಾನೆ, ಹಾಳು ಮುಳು ತಿನ್ಕೊಂಡು. ಆ್ಯಂಡ್ ಇವಾಗ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಜ್ಯುವೆಲರಿ ಒಂದಷ್ಟು ಸ್ಟಾಕ್ ಬಂದಿತ್ತು. ಅವತ್ತಿಂದನೂ ಫೋಟೋಸ್ ಹಾಕ್ಬೇಕು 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 ಅಂದ್ಕೊಂಡು ಹಾಕೋಕ್ಕೆ ಆಗಿಲ್ಲ. ಆ್ಯಂಡ್ ಬಟ್ಟೆಗಳೆಲ್ಲ ವಾಶ್ ಆಗಿತ್ತು, ಬಟ್ ಒಣಗೋಕ್ಕೆ ಇವತ್ತು ಫುಲ್ಲು ಮಳೆ. ನಮ್ಮ ಮಮ್ಮಿನೂ ಅಯ್ಯೋ ಏನು ಹಿಂಗೆ ಮಳೆ ಬರ್ತಾಯಿದೆ, ಒಣಗ್ತಾನೆ ಇಲ್ವಲ್ಲ ಅಂತಿದ್ರು. ಇವಾಗ ಒಂದಷ್ಟು ಫೋಟೋಸ್ನ ಇವತ್ತು ತೋರಿಸೋಣ. ಇವತ್ತು ವ್ಲಾಗಲ್ಲಿ ನಾನು ಅಷ್ಟೊಂದು ಜ್ಯುವೆಲರಿಗಳನ್ನ ಅಷ್ಟು ಫೋಕಸ್ ಮಾಡಿಲ್ಲ ನನ್ನ ವ್ಲಾಗಲ್ಲಿ. ಅದಕ್ಕೆ ಅಂತ ಸಪ್ರೇಟ್ ಯೂಟ್ಯೂಬ್ ಮಾಡಿದ್ದೀನಿ, ಬಟ್ ವೀಡಿಯೋ ಹಾಕೋಕ್ಕೆ ನಂಗೆ ಟೈಮ್ ಸಾಲ್ತಾ ಇಲ್ಲ, ನನಗೆ ಇದು ಅದು ಎಲ್ಲ ಮೇಂಟೈನ್ ಮಾಡೋಕ್ಕೆ. ಆ್ಯಂಡ್ ನಿನ್ನೆ ವೀಡಿಯೋದಲ್ಲಿ ನಮ್ಮ ಮಮ್ಮಿ ಒಂದು ಸ್ವಲ್ಪ ಸೈಲೆಂಟಾಗಿ ಕೂತಿದ್ರು. ಅದಕ್ಕೆ ಯಾರು ಕಮೆಂಟ್ ಮಾಡಿದರು, ಮಮ್ಮಿ ನಿಮ್ಮದೇ ನಿಮ್ಮ ಅಮ್ಮ ಹೆದರ್ಕೋತಾರ ಅಂತ. ಗೈಸ್, ನಮ್ಮಮ್ಮ ನಾ ಹೆಂಗೆ ಎದುರಿಸ್ತಾರೆ ಗೊತ್ತಾ? ನಮ್ಮಮ್ಮಂಗೆ ನಾನಲ್ಲ, ಪ್ರಮೋದು ಕೂಡ ಹೆದರ್ತಾರೆ. ಹಂಗೆ ಎದುರಿಸ್ಬಿಡ್ತಾರೆ ನಮ್ಮ ಮಮ್ಮಿ. ಏನಾರು ಒಂಚೂರು ಜೋರಾಗಿ ಮಾತಾಡ್ಬಿಟ್ರೆ ಎಲ್ಲರನ್ನೂ ಬೆರಗ್ ಮಾಡಾಕ್ಬಿಡ್ತಾರೆ, ಅಷ್ಟು ಎದುರಿಸಾಕ್ಬಿಡ್ತಾರೆ ನಮಗೆ. ನಮ್ಮ ಮಮ್ಮಿ ನಮಗೆ ಎದುರಲ್ಲ, ನಮ್ಮ ಮಮ್ಮಿಗೆ ನಾವು ಎದುರಬೇಕು, ಆ ಥರ ನಮ್ಮ ಮಮ್ಮಿ. ನಿಜ ನಮ್ಮ ಮಮ್ಮಿ ಇಲ್ಲ ಅಂತ ಹೇಳ್ಬೇಡಿ, ಎಲ್ಲನೂ ಹೇಳೋಕ್ಕಾಗಲ್ಲ ಅದು ವ್ಲಾಗಲ್ಲಿ. ಹಂಗೆ ಎದುರಿಸ್ತಾರೆ ನಮ್ಮ ಮಮ್ಮಿ ಜೊತೆ. ನಾನು ಎರಡು ದಿನ ಮಾತು ಬಿಟ್ರೆ ಅವಾಗ ಗೊತ್ತಾಗುತ್ತೆ ಗೈಸ್, ಹೆಂಗೆ ಆಡ್ಬಿಡ್ತಾರೆ ಗೊತ್ತಾ? ನಾನಿರೋದೇ ಇಲ್ಲ, ಹಂಗೆ ಹಿಂಗೆ ಯಾಕೆ ಮಾತಾಡಲ್ಲ ಅನ್ಕೊಂಡೆಲ್ಲ ತೆಗೆದು ಬಿಡ್ತಾರೆ ನಮ್ಮಮ್ಮ. ಅದಕ್ಕೆ ನಮಗೆ ಭಯ. ಪ್ರಮೋದ್ ಹೇಳ್ತಾರೆ, ಯಾರ ಜೊತೆ ಜಗಳಕ್ಕೆ ಹೋದ್ರು ನಿಮ್ಮ ಅಮ್ಮನ ಜೊತೆ ಮಾತ್ರ ಜಗಳ ಮಾಡಬೇಡ ಅಂತ ಹೇಳ್ಬಿಟ್ಟವ್ರೆ. ಆ್ಯಂಡ್ ಇವ್ರಿಗೆ ಬಿಟ್ಟರೆ ನಾನು ಇನ್ಯಾರಿಗೂ ಅಷ್ಟು ಜಾಸ್ತಿ ಎದ್ರಲ್ಲ. ಆ್ಯಂಡ್ ಎದುರಷ್ಟು ಯಾರೂ ಹುಟ್ಟೇ ಇಲ್ಲ ಬಿಡಿ. ನನಗೆ ಎದುರಿಸೋಕೆ ಬಂದವರೆಲ್ಲ ಅವರೇ ಎದ್ರಕೊಂಡು ಹೊರ್ಟೋಗ್ಬಿಟ್ಟವ್ರೆ, ಆ ಥರ ನಾನು. ಆ್ಯಂಡ್ ಏನಿದ್ರು ಕಾಲಲ್ಲಿ ಎಗರಾಡಬೇಕು ನನ್ನ ಹತ್ರ. ಫೇಸ್ ಟು ಫೇಸ್ ಬಂದು ಫೇಸ್ ಮಾಡೋಷ್ಟು ಧೈರ್ಯ ಯಾರಿಗೂ ಇಲ್ಲ. ಫೋನಲ್ಲಿ ಓ ಹಂಗೆ ಹಿಂಗೆ ಹಿಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಅಷ್ಟೇ. ಬಟ್ ನಮ್ಮ ಮಮ್ಮಿ ಎದುರಿಸ್ಬಿಟ್ರೆ ನಾವಂತೂ ಡರ್ರು ಫುಲ್ ಎದ್ರಕೊಂಬಿಡ್ತೀವಿ ನಾವು. ಬಟ್ ಬೇರೆ ಯಾರಿಗೂ ಎದುರಲ್ಲ ನಾನು. ನಿಜನಾ ಪಮ್ಮಿ?
ನಿಜ.
ಯಾ ಹೇಳು.
ಅಪ್ಪ ನಿಜ.
ಅಯ್ಯಪ್ಪ ನಿಜ ಅಂತವನು ಇವನು. ಇವನು ಎದ್ರಕತ್ತಾನೆ ಗಾಯ್ಸ್. ಇವನೆಲ್ಲ ಎಂಥ ಎಂಥ ದೊಡ್ಡವ್ರನ್ನ ನಡಗಿಸ್ಬಿಡ್ತೀನಿ ನಾನು. ನಾನು ಅಷ್ಟು ಧೈರ್ಯವಂತೆ. ಆ ಧೈರ್ಯನ ಎಲ್ಲ ತಗೋಬೇಕು ಅಷ್ಟು. ಎಂಥ ಹುಡುಗರುಗಳು ಕೈಲಿ ಫೋನ್ ಮಾಡಿಸಿ ನನಗೆ ಗಡಗಡ ಗಡುಗಡ ಅಂತ ನಡಿಕೊಬಿಡ್ತಾಳೆ ಅಂತ ಅನ್ಕೊಬಿಟ್ಟವ್ರೆ. No chance. ನಾನು ಎರಡು ದಿವಸದಿಂದ ವೆಯ್ಟ್ ಮಾಡ್ತಾನೆ ಇದ್ದೀನಿ, ಓ ಎದುರಿಸ್ಬಿಟ್ಟವರೆಲ್ಲ ಬಂದು ಎದುರುಗಡೆ ಮಾತಾಡ್ತಾರಂತೆ ಅಂತ. ಬಟ್ ಯಾರೂ ಬರಲೇ ಇಲ್ಲ ಗೈಸ್. ನಾನು ಆರಾಮಾಗಿ ಕಾಯ್ತಾ ಇದ್ದೀನಿ ಹೊರಗಡೆ ನೋಡಿಕೊಂಡು, ಓ ಬಂದ್ರ ಬಂದ್ರ ಅಂತ. ಯಾರಿಲ್ಲ. ಬಟ್ ನಮ್ಮ ಮಮ್ಮಿಗೆ ಮಾತ್ರ ನಾನು ತುಂಬ ಹೆದರ್ತೀನಿ.
ನಮ್ಮ ಮಮ್ಮಿಗೆ ಈ ವ್ಲಾಗ್ ಮುಖಾಂತರನಾರು ಗೊತ್ತಾಗಲಿ, ಡೈರೆಕ್ಟಾಗೆ ಗೊತ್ತು. ನಗ್ತಾವ್ರೆ ನೋಡಿ. ಮಮ್ಮಿ ನೀವು ಎದುರಿಸಿಲ್ಲ ನಮಗೆ, ಬ್ಲ್ಯಾಕ್ ಮೇಲ್ ಮಾಡಿಲ್ಲ. ನೋಡಿ ನಗ್ತಾರೆ, ಎಷ್ಟು ಎದುರಿಸ್ತಾರೆ ಮಮ್ಮಿ. ಹಾಂ, ನಮ್ಮ ಮಮ್ಮಿ ಎಷ್ಟು ಎದುರಿಸ್ತಾರೆ ಹೇಳು, ಹೇಳು ನಿನ್ನ ಬಾಯಾರ.
ನಡಿ ನಡಿ ತಾಟಲ್ ಮಾಡ್ಕೊಟ್ಟನು
ಹೇಳು. ಅವ್ರು ಇವಾಗ ಹೇಳಲ್ಲ, ವಿಡಿಯೋ ಕಟ್ಟಾದ್ಮೇಲೆ ದಯವಿಟ್ಟು ಚಿನ್ನಿ ನಿಮ್ಮ ಅಮ್ಮನ ಜೊತೆ ಜಗಳ ಆಡಬೇಡ ಪ್ಲೀಸ್ ಅಂತಾರೆ.
ತಿರ್ಸಿ.
ಸೊ ಇವತ್ತು ನಮ್ಮ ಮಮ್ಮಿ ಬೆಂಡೆಕಾಯಿ ಸಾರು ಮಾಡಿದ್ರಲ್ಲ, ಅದನ್ನೇ ತಿಂದೆ. ನಮ್ಮ ಮಮ್ಮಿ ಬೆಳಗ್ಗೆಯಿಂದ ಟಿಫನ್ ಮಾಡಿಕೊಟ್ರು. ಅದಾದಮೇಲೆ ಟ್ಯಾಬ್ಲೆಟ್ ನುಂಗಿದೆ. ಅದಾದಮೇಲೆ ಮತ್ತೆ ಹಾಲು ಕೊಟ್ಟರು. ಅದಾದಮೇಲೆ ಮತ್ತೆ ಊಟ ಮಾಡು ಅಂದರು, ಮತ್ತೆ ಊಟ ಮಾಡಿದೆ. ಆಮೇಲೆ ಮತ್ತೆ ಟ್ಯಾಬ್ಲೆಟ್ ನುಂಗಿ ಫ್ರೂಟ್ಸ್ ಎಲ್ಲ ಬಿಡಿಸ್ಕೊಂಡು ಇಷ್ಟು ಬೌಲಲ್ಲಿ, ದೊಡ್ಡ ಬೌಲಲ್ಲಿ ತಂದುಬಿಟ್ಟಿದ್ದಾರೆ. ತಿನ್ನಲ್ಲ ತಿನ್ನಲ್ಲ ಅಂದೆ, ಕೊನೆಗೂ ತಿಂದೆ ನಾನು. ನಮ್ಮ ಮಮ್ಮಿ ಇದ್ಬಿಟ್ರೆ ಏನೇನಾದರೂ ಕೊಡ್ತಾನೇ ಇರ್ತಾರೆ ತಿನ್ನೋಕ್ಕೆ. ಆ್ಯಂಡ್ ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಮಮ್ಮಿ, ನಾನು, ಅಪ್ಪು ಎಲ್ಲರೂ. ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ಲ ಮಮ್ಮಿ, ಅವ್ನು ಸ್ಕೂಲ್ ಸ್ಕೂಲ್ಗೆ ಹೋಗ್ಲಿ, ನಾವು ಊರಿಗೆ ಹೋಗೋಣ.
ಮುಟ್ಟಿ
ಮೊಡ ಮುಟ್ಟಿ
ನಾನು ಇದು ಕರ್ಕೊತೀನಿ ಸುಮ್ಕಿರ್ಲಿ.
ಎಲ್ಲಿಗೆ
ಹೊರ್ಗಡೆ
ನಾವು ಹೋಗ್ತೀವಲ್ಲ
ಎಲ್ಲ ಬಿಟ್ಬಿಟ್ಟು ಹೋಯ್ತೀನಿ ಅಂದಲ್ಲ, ಅದಕ್ಕೆ ಬಸ್ಸಲ್ಲಿ ಹೋಗೋದು ನಾವು ಅಲ್ವಪ್ಪ?
ಹಂಗೆ. ನಮ್ಮ ಮಮ್ಮಿ ಅಪ್ಪು ಇಲ್ಲ ನೋಡಿ ಮನೇಲೆ, ಅಪ್ಪು ಇಲ್ಲ ನೋಡ ಕಾರಲ್ಲ.
ವಾ ಬರ್ಕಿಲ್ಲ ಅಂತ ಬಸ್
ಅಪ್ಪು ಇಲ್ಲಿ ನೋಡಿ, ಇಲ್ಲಿ ನೀನು ನನ್ನ ಮಗನ ರಾಧಮ್ಮ ಮಗನ?
ಯಾವ್ದು ಹಂಗೆ.
ಇಬ್ಬರೂ ಬಿಡ್ಕೊಡಲ್ಲ ನಾನು. ನಮ್ಮ ಮಮ್ಮಿ ಪಾಪ ಅಲ್ಲೆಲ್ಲ ಅಲ್ಲೆಲ್ಲ ಒಣಗಾಕವ್ರು ಇವತ್ತು ಬಟ್ಟೆ ಎತ್ಕೊಂಬರೋದು ಒಣಗಾಕೋದು ಅದೇ ಆಗಿದೆ. ಇನ್ನು ಇವತ್ತು ಬೆಳಗ್ಗೆ ನಾನು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ.
ಊರಲ್ಲೂ ಮಳೆ ಅಂತೆ, ಕ್ಯಾನಗರದಲ್ಲಿ ಬಿಟ್ಟೇ ಇಲ್ಲ ಅಂತ ಬೆಳಿಗ್ಗೆ.
ಹೌದಾ ಪಾಪ ಶೋಭರು ಪ್ರಾಬ್ಲಮ್ಮು ಹೋಟೆಲ್ದು ಎಲ್ಲರ ವ್ಯಾಪಾರನೂ ಹಾಳಾಗ್ತಾನೆ. ಬಟ್ ಮಳೆ ಒಯ್ಯಬೇಕು.
ನಾಳೆ ನಾಡ್ದಿನ ಎರಡೇ ದಿನ, ಆಮೇಲೆ ಬೇರೆ ಮಳೆ.
ಆಮೇಲೆ ಇಲ್ವಾ? ಆಮೇಲೆ ಬೇರೆ, ಆಮೇಲೆ ಇಲ್ಲ ಬೇರೆ ಮಳೆ.
ಅವೇ
ಇವಾಗ ಜ್ಯುವೆಲರಿ ತೋರಿಸ್ತೀನಿ, ಹೊಸ ಸ್ಟಾಕ್ಗಳು ಇದೆ ವ್ಲಾಗಲ್ಲಿ ಒಂದು ಸ್ವಲ್ಪ ನೋಡಿ ಗಾಯ್ಸ್. ನಾವು ಅಪ್ಪು ಬಟ್ಟೆ ಬಿಚ್ಚಿಲ್ಲ, ಯೂನಿಫಾರ್ಮ್ ಬಿಚ್ಚಿಲ್ಲ. ಮಮ್ಮಿ ಯೂನಿಫಾರ್ಮಿಗೆ ಬಿಚ್ಚಿಲ್ಲ,
ಬಂದಕ್ಕೆ ಮನಸ್ಬಿಟ್ಟಿದ್ರಲ್ಲ
ದಡಾರಂತ ಬಿದ್ದ ಮಳೇಲಿ.
ಮ್ಯಾಲೆ ಬೀಳ್ತದೆ.
ಆ್ಯಂಡ್ ಇದೆಲ್ಲ ಸುರ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲಿ ಪ್ರಮೋದ್ ಅವರು ಅವ್ರಿಗೆ ಐಫೋನ್ ಬೇಕು ವಿಡಿಯೋ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಇಲ್ಲಿ ನಟ್ಟು ಬೋಟು ನಟ್ಟು ಬೋಟು.
ಇನ್ನೊಂದು ಜ್ಯುವೆಲರಿ ಬೇಕಂದರೆ ನಂಗೆ ಸ್ಕ್ರೀನ್ಶಾಟ್ ತೆಗೆದು ಏನು ಇನ್ಸ್ಟಾಗ್ರಾಮಿಗೆ ಕಳಿಸಿ. ಇದು ಹೊಸದು. ಈ ಜುಮ್ಕ ಚೆನ್ನಾಗಿದೆ ಗೈಸ್, ಜುಮ್ಕ ಇದು ಕ್ವಾಲಿಟಿ ಚೆನ್ನಾಗಿದೆ ಆ್ಯಂಡ್ ವೆಯ್ಟ್ ಇದೆ ಅಲ್ಲಮ್ಮ,
ಬೇಕಿದೆ.
ವೆಯ್ಟ್ ಇದೆ.
ಮಾವಿನಕಾಯಿ ಏನಾದ್ರು
ಇದು ಮುಟ್ಟಿ ಮಮ್ಮಿ ಎಷ್ಟು ಚೆನ್ನಾಗಿದೆ ಅದು ಕ್ವಾಲಿಟಿ, ಸೇಮ್ ಗೋಲ್ಡ್ ಎಲ್ಲ ಚೆನ್ನಾಗೈತೆ.
ಎಲ್ಲ ಎಲ್ಲ ಚೆನ್ನಾಗಿ
ಬಟ್ ಇದು ಇನ್ನೂ ಚೆನ್ನಾಗಿದೆ. ಇದು ಕಡಿಮೆ ದುಡ್ಡು, ಇದು ಇದು ಕ್ವಾಲಿಟಿ ಸೂಪರ್ ಆಗೈತೆ.
ಇದು ಆನೆ ಇದು ಯಾರು ತಗೊಂಡು ಯಾರು ತಗೊಂಡಿಲ್ಲ ತಗೊಂಡಿದ್ರಲ್ಲ ಯಾರು?
ಅದು ಹೊಸ ಸ್ಟಾಕು. ಆ್ಯಂಡ್ ಇಲ್ಲೊಂದು ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ, ಸುಮಾರು ಜನ ಯು ಎಸ್ ಅದು ಆರ್ಡರ್ ಆಗ್ತಾಯಿಲ್ಲ, ತುಂಬ ಜನ ಸ್ಕ್ರೀನ್ಶಾಟ್ ಕಳಿಸಿದ್ರಿ. ಇದು ಆ್ಯಕ್ಚುಲಿ ಸೋಲ್ಡ್ ಔಟ್ ಆಗಿತ್ತು ಜಡೆದು, ಮತ್ತು ಇನ್ನೊಂದು ಪೀಸ್ ತರಿಸಿದ್ದೀನಿ ನಾನು. ಇದು ಆಲ್ಮೋಸ್ಟ್ ಒಂದು ಮೂರು ನಾಲ್ಕೇ ಸೇಲ್ ಆಯಿತು ಅನಿಸುತ್ತೆ. ವೆರೈಟೀಸ್ ತಂದಿದೆ ಇದರಲ್ಲಿ.
ಆಮೇಲೆ
ಸೇಮು ಇದೊಂದು ತರಿಸಿದ್ದೀನಿ ಮತ್ತೆ ಮತ್ತು ಇದೊಂದು ನಾನ್ ಐಡಲ್ಲು, ಲಕ್ಷ್ಮಿಯ ಥರ ಏನೂ ಇರಲ್ಲ. ಆ್ಯಂಡ್ ಹಿಪ್ಪು ಬೆಲ್ಟು ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸೇ ಖಾಲಿ ಆಯಿತು, ಇನ್ನು ಎರಡು ಇದೆ ಅಷ್ಟೇ ಅಲ್ಲ ಮಮ್ಮಿ?
ಹ್ಞೂ
ಇವೆರಡು ಇದೆ, ಬಟ್ ಇದೇ ಚೆನ್ನಾಗಿರೋದು. ಬಟ್ ಇದೇ ಆರ್ಡ್ರ್ ಮಾಡಿಲ್ಲ ಯಾರನ್ನು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಫೇವ್ರೇಟ್ ಅಂದ್ಬಿಟ್ಟು ಇದನ್ನು ನಾನು ಎರಡು ಪೀಸ್ ಹಾಕ್ಸಿದ್ದೆ. ಇನ್ನು ಬೇರೆದೆಲ್ಲ ಮೂರು ನಾಲ್ಕು ಪೀಸೇ ಖಾಲಿ ಆಗೋಯ್ತು.
ಸಾದ ಬರ್ತವಲ್ಲ ಅವು ತಂದಿಲ್ಲ.
ಸಾದಾ ಮಮ್ಮಿ ಅದು ಪ್ಯಾಕಿಂಗ್ ಕಷ್ಟ. ಸಾದಾ ಹೇಳ್ತಾರೆ ನನ್ನ ಹತ್ರ ಇದೆಯಲ್ಲ ಆ ಥರನ ಬೆಲ್ಟ್ ಥರ, ಅದು ಪ್ಯಾಕಿಂಗ್ ಕಷ್ಟ.
ಹ್ಞೂ ಹ್ಞೂ ಸುಂದಿ ಥರ ಸುತ್ತಬಿಟ್ಟು ಹಂಗೆ ರೋಲ್ ಮಾಡಿ ಕಳಿಸ್ತಾರೆ.
ಹ್ಞೂ ಹ್ಞೂ ಮಡ್ಚಲ್ಲ ಅದು. ಮತ್ತು ದೊಡ್ಡ ಬಾಕ್ಸ್ ಬೇಕು, ಇಂಥ ಬಾಕ್ಸೇ ಬೇಕು ಅದಕ್ಕೆ.
ಅಮ್ಮ ಅಮ್ಮ
ಪ್ಯಾಕಿಂಗ್ ಕಷ್ಟ ಅಂದ್ಬಿಟ್ಟು ಇದೊಂದು ಆನಿದು.
ಇದ್ರದ ಇದು
ಇದೇನು ರೀ ಮುಚ್ಚೇಬಿಟ್ಟೆ,
ನೋಡು,
ಪೆಂಡೆಂಟ್ ಚೆನ್ನಾಗಿತ್ತು ಇದು. ಆ್ಯಕ್ಚುಲಿ ಸುಮಾರು ಪೀಸ್ ಸೇಲಾಯಿತು.
ಅಂಟಿ ಮುಟ್ಟ ಅಂಟಿ ಮುಟ್ಕೊಡು ಮುಟ್ಟು.
ಇವತ್ತು ರಿವ್ಯೂ ಬಂದಿದೆ ಇದಕ್ಕೆ ನನಗೆ.
ಮುಟ್ಟು
ಹಾಂ, ಇದಾಗ್ತದೆ ಕೊಡು.
ಕಡೆ ಹಾಕ್ತೀನಿ, ಫುಲ್ ಮಾಡು.
ಇದೊಂದು ಇನ್ನೂ ಇದೆ ಅಷ್ಟಿದೆ ಅಲ್ಲಿ. ಇದರಲ್ಲಿ ಒಂದಷ್ಟು ಆಲ್ರೆಡಿ ಆರ್ಡರ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅದನ್ನು ಯಾವುದೂ ನಾನು ತೋರ್ಸೋಕೆ ಹೋಗ್ತಾ ಇಲ್ಲ.
ಮೊಳೆಯಲ್ಲಿ ಹಿಂಗ್ ಹೊಡೆಯಕ್ಕೆ ಟಪ್ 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 ಟಪ್.
ಮಳೆ ಎಲ್ಲ ಸುತ್ತಿಯ
ಸಾಕು ಬಿಡು. ಚೋಕರ್ ಚೋಕರ್ ಅಂತೂ ಇಲ್ಲವೇ ಇಲ್ಲ, ಎಲ್ಲ ಸೇಲ್ ಆಗೋಯ್ತು ಆಲ್ಮೋಸ್ಟು. ಯಾವ್ದು ಹಾಕ್ತೀನಿ ಗೈಸ್, ಟಕ ಟಕನ್ ಸೇಲೇ ಆಗಿಬಿಡುತ್ತೆ. ನೆಕ್ಸ್ಟ್ ಟೈಮ್ ನೀವು ಆರ್ಡ್ರ್ ಕೊಟ್ಟಾಗ ನಮ್ಗೆ ಏನಾಗ್ತಿದೆ ಅಂದರೆ, ನೆಕ್ಸ್ಟ್ ನಾವು ಆರ್ಡರ್ ಹಾಕಿ ನಾವು ತರಿಸ್ಬೇಕಾಗುತ್ತೆ, ಹಂಗಾಗ್ಬಿಟ್ಟಿದೆ.
ಏನ?
ಎಸ್ ಗೈಸ್, ನೋಡಿದ್ರಲ್ಲ, ಒಂದಷ್ಟು ಅಷ್ಟೇ ತೋರಿಸಿರೋದು ನಾನು. ಆ್ಯಂಡ್ ಜಾಸ್ತಿ ಇಲ್ಲವೂ ಇಲ್ಲ ಸ್ಟಾಕು, ಒಂದಷ್ಟು ಆರ್ಡರ್ ಆಗಿಬಿಟ್ಟಿದೆ. ಸುಮ್ಮನೆ ಅದನ್ನು ತೋರಿಸಿ ಮತ್ತು ಅದನ್ನು ಬುಕ್ ಮಾಡ್ಕೊಂಡು ನೀವು ಅರ್ಜೆಂಟ್ ಬೇಕು ಅಂದರೆ ಆಗಲ್ಲ. ಆ್ಯಂಡ್ ಲಕ್ಷ್ಮಿ ಮುಕ್ಕೋಡ ಅಂತೂ ಸಿಕ್ಕಾಪಟ್ಟೆ ನಮ್ಮ ಪೇಜಲ್ಲಿ ಟ್ರೆಂಡಿಂಗು. ಮತ್ತು ಕರಿಜಡ ಕೊಡ್ರಿ, ಅದು ಕರಿಜಡ ಇದಂತೂ ಸಿಕ್ಕಾಪಟ್ಟೆ ಸೇಲ್ ಆಯಿತು.
ಇದಂತೂ ರಿವ್ಯೂ ಬಂದಾಗೆಲ್ಲ ಒಂದು ನಾಲ್ಕೈದು ಆರ್ಡ್ರ್ ಆಗ್ತಾನೆ ಇರುತ್ತೆ. ಇದು ಇದು ಸ್ಟಾಕ್ ಅಲ್ಲೇ ಇರಲಿಲ್ಲ, ಮೇನ್ ಬ್ರ್ಯಾಂಚಲ್ಲೇ ಇರಲಿಲ್ಲ, ಅಲ್ಲೇ ನಮಗೆ ಕಾಯಿಸಿ ಆಮೇಲೆ ಕಳಿಸ್ಕೊಟ್ರು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ತೊಗೊಳ್ತಾರೆ, because quality ಹಾಗೆ ಇರುತ್ತೆ ನಮ್ಮ ಹತ್ರ. ಅದೇ ಕರಿಜಾರದಲ್ಲಿ ಇದೊಂದು ಥರ ತರಿಸಿದ್ದೀನಿ. ಎಲ್ಲ ವೆರೈಟಿನಲ್ಲೂ ತರಿಸಿದೆ, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ. ಇನ್ನೊಂದಷ್ಟು ಒಂದು ಬಾಕ್ಸ್ ಮಾತ್ರ ತರಿಸಿದೆ ಅಷ್ಟೇ, ಜಾಸ್ತಿ ತರ್ಸೋಕ್ಕೆ ಹೋಗಿಲ್ಲ. ಬೇಕು ಬೇಕು ಅಂದಾಗ ಆರ್ಡ್ರ್ ಆದಾಗ ಟೂ ಡೇಸ್ ತ್ರೀ ಡೇಸ್ಗೆ ಒನ್ಸ್ ನಾನು ಆರ್ಡ್ರ್ ಹಾಕ್ತಾನೆ ಇರ್ತೀನಿ, ಹಾಗೂ ಸಾಕಾಗಲ್ಲ. And thank you so much guys, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಮಮ್ಮಿ ಕೇಳ್ತಾ ಇದ್ದಾರೆ ಏನಾರು ತಿನ್ನಂಗಾಗಿದೆಯಾ, ಮಾಡಿಕೊಡ್ಲಾ ಮಾಡಿಕೊಡ್ಲಾ ಅಂತ. ಬಟ್ ನಂಗೆ ಏನಿಲ್ಲ, ಮನೆ ಊಟ ಅನ್ನ ಸಾಂಬಾರು ಕೊಟ್ಟರೆ ಬಿಟ್ಟು ಬಿಟ್ಟು ಏನೋ ಹೊರಗಡೆ ಫುಡ್ಡು ಅದು ಇದು ತಿನ್ನಬೇಕು ಅಂತ ಏನು ಅನಿಸಲ್ಲ ಇವಾಗ, ನಾರ್ಮಲಾಗಿ. ಆ್ಯಂಡ್ ಆಮೇಲೆ ಸಿಗ್ತೀನಿ ಗೈಸ್ ಊಟ ಮಾಡುವಾಗ. ಇವಾಗ ಐಫೋನ್ ಕೊಡಬೇಕು ನಾನು, ಇದೆಲ್ಲ ವೀಡಿಯೋ ಮಾಡಿ ರೀಲ್ಸ್ ಎಲ್ಲ ಮಾಡಿ ಹಾಕಬೇಕು. ಗೈಸ್, ನನ್ನ ಪ್ರಮೋದ್ ಅವ್ರು ಎಲ್ಲೋದ್ರು ಅಂತ ಹುಡುಕ್ತಾ ಇದ್ದೀನಿ. ನಾನು ನೋಡ್ತವ್ರೆ ಕಿಸಿತಾರೆ, ಎದುರು ಹೇಳ್ತಾ ಇಲ್ಲ. ಯಾಕ್ರಿ?
ಪವರ್ ಇಲ್ವಲ್ಲ.
ನೋಡಿ ನೋಡಿ ಹೆಂಗೆ ಅಂಟ್ಕೊಂಡಿದ್ದಾರೆ ನೋಡಿ, ಫುಲ್ ಎಲ್ಲ ಚೆಲ್ಲ ಪಿಲ್ಲಿ ಮಾಡ್ಕೊಬಿಟ್ಟವ್ರೆ.
ಎಲ್ಲ ಪಿಲ್ಲಿ ಅಲ್ಲ, ಗೋಡಂಬಿ.
ನಮ್ಮ ಮಮ್ಮಿ ನನಗೆ ಇವಾಗ ಮ್ಯಾಂಗೋ ಕಟ್ ಮಾಡ್ಕೊಬರಕ್ಕೆ ಹೋಗಿದ್ದಾರೆ. ಪ್ರಮೋದ್ ಅವ್ರಿಗೆ ಸೀಬೆ ಕಾಯಿ ಕೊಟ್ಟಿದ್ದಾರೆ.
ನಂಗೂ ಮ್ಯಾಂಗೋ ಬೇಕು. ಎದುರು ನೋಡಿ.
ಇವ್ರು ನೋಡಿ,
ಫೋನ್ ಬೇಕಾ?
ನಮ್ಮ mummy Aadhaar card free bus ಪ್ರಭಾವ. ನಮ್ಮ ಮಮ್ಮಿ ಫ್ರೀ ಬಸ್ಸಲ್ಲೇ ಓಡಾಡೋದು ಗೈಸ್. ಬೇಡ ಮಮ್ಮಿನಿಗೆ ಹಾಕಿ ಮಮ್ಮಿ ಉಪಕಾರ.
ಏನು?
ಸ್ವಲ್ಪ ಹಣ್ಣಾಗ್ಬಿಟ್ಟಿದೆ, ಸ್ವಲ್ಪ ಏನು. ಅಯ್ಯೋ ಮಮ್ಮಿ ನೋಡಿ ಮಮ್ಮಿ,
ಉಯ್ಯ, ಥು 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 ಥು
ಸುಮ್ಮನೆ ಇರ್ಲ ಅಲ್ಲಿ, ಸುಮ್ಮನೆ ತಟ್ಟೆಲ್ಲ ಮರಳಲ್ಲಿ.
ಥೂ.
ಎದ್ದೋಗಂಗಾರೆ ನೀನು ನನ್ನ ತೊಡೆ ಮೇಲೆ ಮಲ್ಕೋಬೇಡ. ಅಪ್ಪುಗೆ ತಟ್ಟೆನ ತೊಗೊಂಡೋಗಿ ವಾಶ್ಗೆ ಹಾಕು ಅಂದರೆ ಅವನು ಏನೇನೋ ಆಟಗಳು ಆಡ್ತಾ ಇದ್ದ. ಅದಕ್ಕೆ ನಾನು ವೀಡಿಯೋ ಮಾಡ್ಕೋತೀನಿ ಅಂದಮೇಲೆ ಸರಿ ಆಯಿತು ಅಂದ್ಬಿಟ್ಟು ನೀಟಾಗಿ ಇವಾಗ ತೊಗೊಂಡೋಗ್ತಾ ಇದ್ದಾನೆ. ಹಂಗೂ ನಾಟಕ ಆಡ್ತಾ ಇದ್ದ ನೋಡಿ, ಅದ್ರ ಮೇಲೆ ಇಟ್ಕೊಳ್ತೀನಿ ಇಡಲ್ಲ ಅಂದ್ಕೊಂಡು. ಅದಾದಮೇಲೆ ಊಟ ಮಾಡಿ ಇವಾಗ ಬೇಗ ಊಟ ಮಾಡ್ತೀನಿ, ಮುಂಚೆ ಥರ ಲೇಟಾಗಿ ಟ್ಯಾಬ್ಲೆಟ್ ಎಲ್ಲ ನುಂಗಲ್ಲ. ಇವಾಗ ಸ್ವಲ್ಪ ವಾಕಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ ಡಾಕ್ಟರು. ಊಟ ಮಾಡಿದ ತಕ್ಷಣ ಮಲ್ಕೋಬಾರ್ದು, ತ್ರೀ ಮಂತ್ಸ್ ಆಗಿದೆ ಇವಾಗ, ರೆಸ್ಟ್ ಮಾಡಿದ್ದು ಸಾಕು, ಸ್ವಲ್ಪ ಎದ್ದು ಓಡಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ನಾನು ನೈನ್ ಓ ಕ್ಲಾಕಿಗೆಲ್ಲ ಊಟ ಮಾಡಿ ನೈನ್ ತರ್ಟಿಗೆ ವಾಕಿಂಗ್ನ ಶುರು ಮಾಡ್ತೀನಿ. ಒಂದು ಕಾಲು ಗಂಟೆಯಿಂದ ಟ್ವೆಂಟಿ ಮಿನಿಟ್ಸ್ವರೆಗೂ ನಾನು ವಾಕಿಂಗ್ನ ಮಾಡ್ತೀನಿ. ಇಲ್ಲಾಂದರೆ ನನಗೆ ಡೈಜೆಷನ್ ಆಗಲ್ಲ ಊಟ, ಅದಕ್ಕೋಸ್ಕರ.
ಪ್ರಮೋದ್ ಅವರು ಊಟ ಮಾಡ್ತಾಯಿದ್ರು. ಅಪ್ಪು ನಾನು ತಿನ್ನಿಸ್ತೀನಿ ಬಾ ಅಂದರೆ ಅವನು ಅಮ್ಮನ ಜೊತೆನೇ ತಿಂತೀನಿ ಅಂದ್ಬಿಟ್ಟು ನನ್ನ ಜೊತೆನೇ ತಿಂತಾಯಿದ್ದ. ಅದಾದಮೇಲೆ ನಾನು ವಾಕಿಂಗ್ ಮಾಡ್ತಾಯಿದ್ದೆ. ಪ್ರಮೋದ್ ಅವರು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದಾರೆ. ನಮ್ಮ ಮಮ್ಮಿ ಏನೇನೋ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ನಕ್ಕೊಂಡು ವಾಕಿಂಗ್ ಮಾಡ್ತಾಯಿದ್ದೆ. ನಾನು ವಾಕ್ ಮಾಡಿದ್ರೆ ಎಲ್ಲರೂ ನಗ್ತಾರೆ, ಇವಳು ಏನು ಹಿಂಗೆ ನಡೀತಾಳಲ್ಲ, ಇವಾಗಲೇ ತ್ರೀ ಮಂತ್ಸ್ಗೆ ನಾ ಮುಂದೆ ಇನ್ನು ಹೆಂಗೋ ಅಂದ್ಬಿಟ್ಟು ನಗ್ತಾ ಇರ್ತಾರೆ. ಯಾಕಂದರೆ ನನಗೆ ಈ ವಾಕ್ ಮಾಡೋದು ಅಂದರೆ ಆಗೋದೇ ಇಲ್ಲ ಗೈಸ್. ಎಷ್ಟೊತ್ತು ಬೇಕಾದರೂ ಬೆಡ್ ಮೇಲೆ ಮಲಗಿರು ಅಂದರೆ ಮಲ್ಕೋತೀನಿ ಈ ಟೈಮಲ್ಲಿ. ವಾಕ್ ಮಾಡೋದು ಓಡಾಡೋದು ಆಗಲ್ಲ. ಮತ್ತು ನೈಟ್ ಟೈಮು ಈಗ ಹೊರಗಡೆ ಹೋಗಂಗಿಲ್ವಲ್ಲ, ಅದಕ್ಕೆ ಮನೆ ಒಳಗಡೆನೇ ವಾಕ್ ಮಾಡ್ತಾಯಿದ್ದೀನಿ. ಎಸ್ ಗೈಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸೊ ಲೈಟಾಗಿ ಹಂಗೆ ಮಾಡಿದ್ದೀನಿ. Love you all, bye.